ಗ್ರಂಥದ ಒಂಬತ್ತನೇ ಅಧ್ಯಾಯ ಮೂವತ್ತ ನಾಲ್ಕನೆಯ ಶ್ಲೋಕದಲ್ಲಿ ಯಾವ ಜ್ಞಾನೇಶ್ವರ ಮಹಾರಾಜರು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರ, ಮನ್ಮನಾಭವ ಮದ್ಭಕ್ತ್ಯೋ ಮದ್ಯಾಜಿ ಮ್ಯಾಮ್ ನಮಸ್ಕಾರೋ ಮ್ಯಾಮೇ ವೈ ಷಷ್ಠಿ ಯುಕ್ತಿ ಮತ್ ಮಾನ್ ಮತ್ಪರಂ. ಮನ್ಮನಾಭವ ಮದ್ಭಕ್ತ್ಯೋ ಮದ್ಯಾಜಿ ಮ್ಯಾಮ್ ನಮಸ್ಕಾರೋ ಮ್ಯಾಮೇ ವೈ ಯುಕ್ತಿ ವಮಾತ್ಮಾನಂ ಮತ್ಪರಾಯಣ. ಯಾವ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನ ನಿಮಿತ್ತವನ್ನಾಗಿ ಮಾಡಿಕೊಂಡು ಉಪದೇಶಿಲೆ ಗೀತಾ ಸುಖಿ ಕೇಲೆ ಪಾರ್ಥ ಜನ್ಮ ಮರಣ ವಾರ್ತಾ ಕುಂಟವಿಲೆ. ಮತ್ತ ಅರ್ಜುನನ್ನ ಯಾಕ ಶ್ರೀಕೃಷ್ಣ ಪರಮಾತ್ಮ ಆಯ್ಕೆ ಮಾಡ್ಕೊಂಡ ಅಂತಂದ್ರ, ಸಕತ್ವ ಸೋಜಾತಿ ಸೋಹೆಯರ ಶ್ರೀಪತಿ ಶ್ರೀಪತಿ ಸರ್ವಭಾವ ಪ್ರೀತಿ ಅರ್ಜುನಾಸಿ. ಅರ್ಜುನನ ಮೇಲೆ ಯಾವ ಶ್ರೀಕೃಷ್ಣ ಪರಮಾತ್ಮ ನಮ್ಮ ಕಳ್ಳು ಹೌದು ಬಳ್ಳಿನೂ ಹೌದು, ನನಗ ಅತಿ ಪ್ರೀತಿಯಿಂದ ನಿನ್ನ ಮೇಲೆ ಹೆಚ್ಚಿನ ಪ್ರೀತಿ ಇರುವುದರಿಂದ ನಾನು ನಿನಗನ ನಿಮಿತ್ತವನ್ನಾಗಿ ಮಾಡಿಕೊಂಡು, ನಿಮಿತ್ತ ಆಚಾರಣಿ ಕೆಲೆ ಆಸೆ ಪ್ರಾಣಿ, ನಿಮಿತ್ತವನ್ನಾಗಿ ಮಾಡಿಕೊಂಡು ಜಗತ್ತಿಗೆ ಉದ್ಧಾರ ಮಾಡುವುದಕ್ಕೋಸ್ಕರವಾಗಿ ಅರ್ಜುನನ್ನ ನಿಮಿತ್ತವನ್ನಾಗಿ ಮಾಡಿಕೊಂಡು ಉಪದೇಶ ಮಾಡಿದ್ರು. ಅದೇ ಉಪದೇಶವನ್ನ ಯಾವ ನಮ್ಮ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಮಹಾವಿಷ್ಣುಚ ಅವತಾರ ಸಕಾಮಾಜ ಜ್ಞಾನೇಶ್ವರ ಜ್ಞಾನಿ ಅಂಚ ಶಿರೋಮಣಿ ವಂದೇ ಜೋಕ ಪೂಜ್ಯಸ್ಥಾನಿ ಚಿಂತಕಾಂತ ಚಿಂತಾಮಣಿಯಾದಂಥ ಜ್ಞಾನೇಶ್ವರ ಮೌಲಿಯವರು ಈ ಗ್ರಂಥವನ್ನ, ಜ್ಞಾನೇಶ್ವರಿ ಗ್ರಂಥವನ್ನ ಬರೆದ್ರು. ಈ ಗ್ರಂಥದಲ್ಲಿ ಏನು ಬರೀದ್ರು ಅಂತಂದ್ರೆ, ಒಂದೊಂದು ಅಕ್ಷರದೊಳಗ ಒಂದೊಂದು ಅಕ್ಷರದೊಳಗ ನೂರಾರು ತರ ವಿಚಾರ ಮಾಡಿದ್ರು ಸಹಿತ ಅದಕ್ಕೆ ಇನ್ನೂ ಕಡಿಮೆನೇ ಐತಿ. ಇದು ನಾವು ಹೇಳ್ತಾ ಇಲ್ಲ, ನಮ್ಮ ಯಾವ ಭಗವಂತನ ಪಾಂಡುರಂಗನ ಕೂಡ ಪಾಂಡುರಂಗನಿಗೆ ಅಖಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಿಗೆ ಕೇವಲ ಐದು ವರ್ಷದ ಮಗು ಇದ್ದಾಗ ಊಟವನ್ನ ಮಾಡಿಸಿದಂತ ನಾಮದೇವ್ ಮಹಾರಾಜರು ಈ ಗ್ರಂಥದ ಬಗ್ಗೆ ಹೇಳಿದ್ರು. ನಾಮಾಮಣಿ ಗ್ರಂಥ ಶ್ರೇಷ್ಠ ಜ್ಞಾನೇಶ್ವರಿ ಏಕತರಿ ಓವಿ ಅನುಭವಾವೇ ಅಂತ ಶ್ರೇಷ್ಠವಾದಂತ ಗ್ರಂಥವನ್ನ ಜ್ಞಾನೇಶ್ವರ ಮಹಾರಾಜರು ಈ ಗ್ರಂಥವನ್ನ ಬರೆದ್ರು. ಈ ಗ್ರಂಥದಲ್ಲಿ ಒಂಬತ್ತನೇ ಅಧ್ಯಾಯ ಮೂವತ್ತ ನಾಲ್ಕನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ ಮಹಾತ್ಮರು, ಮನ್ಮನಾ ಭವ ಮದ್ಭಕ್ತ್ಯೋ ಮದ್ಯಾಜಿ ಮ್ಯಾಮ್ ನಮಸ್ಕಾರೋ ಮ್ಯಾಮೇ ವೈ ಷಷ್ಠಿ ಯುಕ್ತಿ ವಮಾತ್ಮಾನಂ ಮತ್ಪರಾಯಣ. ಯಾರು ಈ ಜಗತ್ತಿನೊಳಗ ಜನ್ಮವನ್ನ ತೆಗೆದುಕೊಂಡು ಬಂದಿದ್ದಾರೋ ಅವರು ಮನಸ್ಸ ಮನಸ್ಸಿನಿಂದ ತಮ್ಮ ಮನಸ್ಸನ್ನ ಏಕಾಂತರ ಮಾಡಿಕೊಂಡು ಶುದ್ಧ ಭಾವದಿಂದ ಮನ್ಮನ ಭವ ಮದ್ಭಕ್ತೋ ಮಧ್ಯಾಜಿಮ್ಯಾಂ ನಮಸ್ಕಾರು. ನಮ್ಮ ಮನಿಯೊಳಗ ನನ್ನ ತಾಯಿ ಇರಬಹುದು, ನನ್ನ ತಂದೆ ಇರಬಹುದು, ನಮ್ಮ ಅಜ್ಜ ಇರ್ಬೋದು, ನಮ್ಮಮ್ಮ ಇರ್ಬೋದು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ, ಹೀಗೆ ನಮ್ಮ ಮನೆಯೊಳಗ ಯಾರೋ ಹಿರಿಯರು ಇರಬಹುದು. ಮೊದಲು ಅವರಿಗೆ ನಮಸ್ಕಾರ ಮಾಡಿ ಮಂದಿರಕ್ಕೆ ಬಂದು ದೇವರಿಗೆ ಶರಣಾಗ್ರಿ. ಜನ್ಮಾಚೆ ते ಮೂಳ ಪಾಹಿಲೆ ಶೋಧನ ದುಃಖಾಶೆ ಕಾರಣ ಜನ್ಮಗೆ. ನಾವು ಹುಟ್ಟಿ ಬಂದಿದ್ದೀವಿ, ಆದ್ರೆ ನಾವೆಲ್ಲರ ಸ್ವಲ್ಪ ಅಲ್ಪ ಸ್ವಲ್ಪ ಏನಾದ್ರೂ ನಾವು ಗಳಿಸಿದೀವಿ, ಮಾಡಿದ್ವಿ, ದುಡಿಮೆ ಚಲೋ ಐತಂದ್ರ ನಾವು ಭಾಳ ಚಲೋ ಅದೀವಿ, ಭಾಳ ಸುಖದಿಂದ ಅದೀವಿ ಅಂತ ನಾವು ತಿಳ್ಕೊಂಡಿವಿ. ಆದ್ರ ಯಾವ ನಮ್ಮ ದೇಹು ಗ್ರಾಮದ ನಿವಾಸಿಯಾದಂತ ಜಗದ್ಗುರು ಸಂತ ಶಿರೋಮಣಿಯಾದಂತ ಜಗದ್ಗುರು ತುಕಾರಾಮ ಮಹಾರಾಜರು ಬಾರ ಅಭಂಗದಲ್ಲಿ ಹೇಳ್ತಾ ಇದ್ದಾರೆ ನೋಡ್ರಿ. ಜನ್ಮಾಚೆ ते ಮೂळ ಪಾಹಿಲೆ ಶೋಧೂನ್ ದುಃಖಾಶೆ ಘಾರಣ ಜನ್ಮಗ್ಯಾವೆ. ನಾವು ದುಃಖ ಪಡೋದಕ್ಕೋಸ್ಕರವಾಗಿನೇ ಬಂದಿದೆ ಹೊರತು ಸುಖ ಪಡಾಕ್ ಬಂದಿಲ್ಲ ಅಂತ ಅವ್ರು ಹೇಳ್ತಾರ. ಅಂದ್ರ ಅವ್ರು ಎಷ್ಟೊಂದು ಈ ಒಂದು ಪಾರಮಾರ್ಥದೊಳಗ ಈ ಜಗತ್ತಿನೊಳಗೆ ಏನನ್ನು ತಿಳ್ಕೊಂಡಿರಬಹುದು. ಅವ್ರೇನು ನಮ್ಮ ಹಾಗೆ ಬಡೂರಿದ್ರ? ಅವತ್ತಿನ ಕಾಲದೊಳಗ ದೇವು ಗ್ರಾಮದೊಳಗ ಅಗರ್ಭ ಶ್ರೀಮಂತರು, ಅದಕ್ಕೆ ಲೆಕ್ಕವನ್ನ ಇಲ್ಲದಂತ ಆಸ್ತಿಗಳು ಅವರಲ್ಲಿ ಇತ್ತು. ಬಂಗಾರ, ದುಡ್ಡು, ವ್ಯಾಪಾರ, ಹೊಲ, ಮನೆ ಎಲ್ಲ ಇತ್ತು. ಅಷ್ಟಿದ್ರೂ ಸಹಿತ ಅವರು ಮನುಷ್ಯರಿಗೆ ಉಪದೇಶವನ್ನ ಉಪದೇಶಪರ ಅಭಂಗದಲ್ಲಿ ಸಹಿತ ಹೇಳಿದ್ರು ಅವರು. ಸಕಳಾಂಚೆ ಪಾಯಿ ಮಾಜೆ ದಂಡವತ್ ಅಪುಲಾಲೆ ಚಿತ್ತ ಶುದ್ಧ ಕರ. ಮೊದಲ ನೀವು ಗುರು ಹಿರಿಯರಿಗೆ ಭಗವಂತನ ಶರಣಾಗಿರಿ. ಶರಣ ಆಗಿ ನಿಮ್ಮ ಮನೆಯೊಳಗಿರ್ತಕ್ಕಂಥ ಗುರು ಹಿರಿಯರಿಗೆ ವಂದಿಸ್ರಿ. ಆ ನಂತರ ನಿಮ್ಮ ವ್ಯಾಪಾರ, ನಿಮ್ಮ ದುಡಿಮೆ, ಯಾರು ವ್ಯಾಪಾರ ಬಿಟ್ಟು ಪಾರಮಾರ್ಥನ ಮಾಡಬೇಕು ಅಂತ ಏನು ಹೇಳಿಲ್ಲ. ತುಕಾಮಣಿ ಹಿತ ಹೋಯ್ತು ವ್ಯಾಪಾರ. ಯಾರಾದ್ರೂ ವ್ಯಾಪಾರ ಮಾಡ್ಬೇಕಾದ್ರೆ ಲಾಭ ಆಗ್ತೈತೆ ಅಂತಾನೆ ವ್ಯಾಪಾರ ಮಾಡ್ತಾರ. ವ್ಯಾಪಾರದೊಳಗ ಲಾಭ ಆಗ್ಲಿಲ್ಲ ಅಂದ್ರೆ ಯಾರು ವ್ಯಾಪಾರ ಮಾಡಂಗಿಲ್ಲ. ಲಾಸ್ ಮಾಡ್ಕೊಂಡು ಯಾರು ವ್ಯಾಪಾರ ಅಂತೂ ಮಾಡೋಂಗಿಲ್ಲ. ಹಂಗ ನಿಮಗೇನಪ್ಪಾ ಈ ಪಾರಮಾರ್ಥದೊಳಗ ನಿಮಗ ಲಾಭ ಲಾಭ ಆಗಬೇಕು ಅಂತಂದ್ರ ಈ ಪಾರಮಾರ್ಥದೊಳಗ ಮನಸ್ಸು ಕೊಡ್ರಿ. ಒಂದು ದಿವ್ಸಕ್ಕೆ ಇಪ್ಪತ್ತ ನಾಲ್ಕು ತಾಸು ಟೈಮ್ ಇರ್ತದ. ಆ ಇಪ್ಪತ್ತ ನಾಲ್ಕು ತಾಸಿನೊಳಗ ನಿಮಗ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ತುಕಾಮಣಿ ಏತೆ ಸತ್ವಾचे ಸಾಮರ್ಥ್ಯ करावा पारमार्थ ಅಹರ್ನಿಶೆ. ಅಹರ್ನಿಶೆ ಅಂದ್ರ ಕಾಳ ವೇಳ ನಾಮ ಉಚ್ಚಾರಿತ ನಾಹಿ. ಅದಕ್ಕೆ ಟೈಮಿಂಗೇ ಇಲ್ಲ, ಬೇಕಾದ ಟೈಮ್ನಾಗ ನೀವು ಮಾಡ್ರಿ. ಆ ಟೈಮಿನಾಗ ಮಾಡ್ಬೇಕು, ಈ ಟೈಮಿನಾಗ ಮಾಡ್ಬೇಕು ಅಂತಿಲ್ಲ. ನಿಮಗ ಯಾವ ಟೈಮಿನೊಳಗ ಟೈಮ್ ಸಿಗ್ತೈತಿ ಆ ಟೈಮನ್ನ ಮಾಡ್ಕೊಂಡು ಅದ್ರೊಳಗ ಪಾರಮಾರ್ಥದೊಳಗ ಗಮನ ಕೊಡ್ರಿ ಅಂತ ಹೇಳಿದ್ರು. ಯಾರು? ಜಗದ್ಗುರು ತುಕಾರಾಮ ಅವರು. ನಮ್ಮ ಜ್ಞಾನೇಶ್ವರ ಮೌಲಿಯವರು ಹೇಳ್ತಾ ಇದ್ದಾರ, ಒಂದ್ ಕಡೆ ಹೇಳ್ತಾ ಇದ್ದಾರೆ ನೋಡ್ರಿ, ಒಂದ್ ಅಭಂಗದಲ್ಲಿ ಹೇಳ್ತಾ ಇದ್ದಾರ. ಸ್ವರ್ಗ ಜಯಾಂಚ ಸಾಳೋಂಕ ಸಮುದ್ರ ಪಾಳೆ ಪಿಂಡ ದೇಕ ಶೇಷ ಸಾರಿಕ ಬೈಸಕ ಜೋ ಆಧಾರತಿ ಹಿ ಲೋಕಿ ಲಿಂಗ ದೇಕಿಲೆ ದೇಕಿಲೆ ಲಿಂಗ ದೇಕಿಲೆ ದೇಕಿಲೆ. ಯಾವ ನಮ್ಮ ಜ್ಞಾನೇಶ್ವರ ಮಹಾರಾಜರು ಅವರು ದೇವರಿಗೆ ಲಿಂಗಕ್ಕ ಮೊದಲು ಏನ್ ಮಾಡ್ತೀವಿ ನಾವು? ನೀರ್ ಹಾಕಿ ತೊಳಿತೀವಿ ದೇವರನ್ನ. ನಮಸ್ಕಾರ ಗುರುಗಳ, ತಡ್ಸ ಫಕೀರಪ್ಪ ಗುರುಗಳು ನಮಸ್ಕಾರ. ಜ್ಞಾನೇಶ್ವರ ಮಹಾರ ಮೌಲಿಯವರು ಅವರು ಪೂಜಾ ಮಾಡಿದ್ರು, ನಾವು ಪೂಜಾ ಮಾಡ್ತೀವಿ, ನಾವು ನೀರ್ ಸುರುತ್ತೀವಿ. ಅವ್ರು ಯಾವ ನೀರ್ ಸುರುವಿದ್ರು? ಜ್ಞಾನೇಶ್ವರ ಮಹಾರಾಜ ಮೌಲಿಯವರು ಲಿಂಗ ದೇಕಿಲೆ ದೇಕಿಲೆ ತಿನಿ ತ್ರಿಭುವನಿ ವಿಸ್ತಾರಿಲೆ ಮೇಘಧಾರಿ ಸ್ಥಪನ ಕೇಲೆ ತಾರಾ ಪುಷ್ಪಾವರಿ ಪೂಜಿಲೆ ಚಂದ್ರಫಲ ಜ ವಾಹಿಲೆ ಹೂವಾಳಿಲೆ ರವಿದೀಪ. ಜ್ಞಾನೇಶ್ವರ ಮಹಾರಾಜರು ಅವರು ಪೂಜಾ ಮಾಡಿದ್ರು ಲಿಂಗಕ್ಕ. ಹೆಂಗ ಪೂಜಾ ಮಾಡಿದ್ರು, ಯಾವುದರಿಂದ ಪೂಜಾ ಮಾಡಿದ್ರು ಅನ್ನೋದು ಈ ಅಭಂಗದಲ್ಲಿ ಹೇಳ್ತಾ ಇದ್ದಾರೆ ನೋಡ್ರಿ ಮಹಾತ್ಮ. ಮೇಘದಾರಿ ಸ್ಥಪನ ಕೇಲೆ ಅಂದ್ರ ಯಾವ ಮಳಿ ಬರ್ತದ ನೋಡ್ರಿ, ಮಳಿ, ಮೇಘದಾರಿ ಸ್ಥಪನ ಕೇಲೆ, ಆ ಮಳಿ ನೀರಿನಿಂದ ಲಿಂಗವನ್ನ ತೊಳೆದ್ರಂತ ಪೂಜಾ ಮಾಡಿದ್ರು. ಮತ್ತ ಹೂವ ಏರಿಸ್ಬೇಕಲ್ರಿ, ಹೂವ ಯಾವ್ದ್ರಿಂದ ಏರಿಸಿದ್ರು ಅವರು? ತಾರಾ ಪುಷ್ಪಾವರಿ ಪೂಜಿಲೆ. ಯಾವ ಮುಗಿಲಿನೊಳಗ ನಾವು ಇನ್ನೊಂದು ತಾಸು ನಾವು ಬರ್ತಾವ ನೋಡ್ರಿ, ಚಿಕ್ಕಿ ಚಿಕ್ಕಿ ಬರ್ತಾವಲ್ರಿ ಮಾದೇವಣ್ಣವ್ರು, ಆ ಚಿಕ್ಕಿನ ಹೂವಂತೆ ತಿಳ್ಕೊಂಡು ದೇವರಿಗೆ ಸಮರ್ಪಣೆ ಮಾಡಿದ್ರ. ತಾರಾ ಪುಷ್ಪಾವರಿ ಪೂಜಿಲೆ. ಇನ್ನ ದೇವರಿಗೆ ಹಣ್ಣು ಹಂಪಲ ಇಡಬೇಕಲ್ಲ, ಅವ್ರು ಯಾವ ಹಣ್ಣು ಹಂಪಲ ಇಟ್ರು ಇಟ್ರು ಚಂದ್ರ ಫಲ ಜಾ ವಾಹಿಲಿ, ಚಂದ್ರನನ್ನ ಹಣ್ಣು ಹಂಪಲವಾಗಿ ನೈವೇದ್ಯಕ್ಕೆ ಇಟ್ರು ಅಂತ. ಇನ್ನು ಆರತಿ ಮಾಡ್ಬೇಕಲ್ಲ, ತುಪ್ಪದ ಆರತಿನೋ ಒಳ್ಳೆ ಎಣ್ಣೆ ಆರತಿನೋ ಯಾವ ಕರ್ಪೂರದ ಆರತಿನೋ ಯಾವ ಆರತಿ ಮಾಡ್ಬೇಕು? ಆರತಿ ಮಾಡ್ಬೇಕಲ್ಲ. ಮತ್ತೆ ಆರತಿ ಇದರಿಂದ ಮಾಡಿದ್ರು? ಹೂವಾಳಿಲೆ ರವಿ ದೀಪ, ಸೂರ್ಯನಿಂದ ದೀಪವನ್ನು ಬೆಳಗಿಸಿದ್ರು. ಇನ್ನು ನೈವೇದ್ಯ ಇಡಬೇಕು. ನೈವೇದ್ಯ ಎದನ್ನ ಇಡಬೇಕು? ಆತ್ಮ ನೈವೇದ್ಯ ಸಮರ್ಪಿಲೆ.
ಬ್ರಹ್ಮಾನಂದಿ ಮಗ ವಂದಿಲೆ. ಬ್ರಹ್ಮಾನಂದಿ ಮಗ ವಂದಿಲೆ ಅಂತಂದ್ರ ಬ್ರಹ್ಮಾನಂದದಿಂದ ವಂದಿಸಿದ್ರಂತವ್ರು. ಇದ ನನ್ನ ಆತ್ಮನ ನೈವೇದ್ಯಪ್ಪ ನಿನಗ. ಬ್ರಹ್ಮಾನಂದಿ ಮಗ ವಂದಿರ, ಬ್ರಹ್ಮಾನಂದದಿಂದ ವಂದಿಸಿದ್ರಂತ. ಜ್ಯೋತಿರ್ಲಿಂಗ ಮಗ ದಾಯಿಲೆ, ಯಾವ ಜ್ಯೋತಿರ್ಲಿಂಗಕ್ಕ ಜ್ಞಾನವನ್ನ ಮಾಡಿದ್ರು ಶಿವ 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 ಅಂತ ಹೇಳಿ. ಅದಕ್ಕೆ ಮಹಾತ್ಮರು ಹೇಳ್ತಾ ಇದ್ದಾರ. ಮತ್ ಅಷ್ಟೇ ಅಲ್ಲ, ಜ್ಞಾನ ದೇವಿ ಹೃದಯ, ಜ್ಞಾನೇಶ್ವರ ಮೌಲ್ಯರು ತಮ್ಮ ಹೃದಯದೊಳಗ ಆ ದೇವರು ಈ ದೇವರು ಯಾವ ದೇವರು ಇಲ್ಲ, ಎಲ್ಲ ದೇವರು ಒಂದೇ ಅಂತ ತಿಳಿದುಕೊಂಡವರು ಯಾರು? ಮಹಾತ್ಮರು ಎಲ್ಲರೂ ಅದಾರ, ಸಂತರು ಅದಾರ. ಐವತ್ತಾರು ಮಂದಿ ಸಂತರು ಮಹಾತ್ಮರು. ಯಾರು ಯಾವ ದೇವರ ಬಗ್ಗೆ ಅವಹೇಳನಕಾರಿಯಾಗಿ ಯಾರು ಗ್ರಂಥದೊಳಗೆ ಯಾರು ಬರ್ದಿಲ್ಲ, ಸಂತರು ಮಾತ್ರ. ದೇವ್ ದೇವನೊಬ್ಬ ನಾಮ ಹಲವು, ಎಲ್ಲ ದೇವರನ್ನ ಒಂದೇ ದೃಷ್ಟಿಯಲ್ಲಿ ಕಂಡವ್ರು ಯಾರು? ಸಾಧು ಸಂತರು, ಶರಣರು, ಋಷಿಗಳು, ಋಷಿ ಮುನಿಗಳು ಎಲ್ಲರೂ ಕೂಡ ಯಾವುದೇ ದೇವರ ಬಗ್ಗೆ ಅವಹೇಳನಕಾರಿಯಾಗಿ ಯಾರೂ ಮಾಡಿಲ್ಲ. ಈ ಸಂಪ್ರದಾಯ ಮೊದಲೇ ಅದಿಲ್ಲ. ದೇವನೊಬ್ಬ ನಾಮ ಹಲವು. ಹೇಗೆ ಅಂತಂದ್ರ, ನೀವು ಶಿವ ಅಂತನ್ರಿ, ರಾಮ ಅನ್ರಿ, ಕೃಷ್ಣ ಅನ್ರಿ, ಯಾವುದೇ ದೇವರನ್ನ ನೆನೆಸಿದ್ರು ಸಹಿತ ಅದು ಎಲ್ಲ ಕೂಡಿ ಮಳಿ ಬಾಳ ಆಗ್ತದ, ಮಳಿ ಬಾಳ ಆಗ್ತದ. ಮಳಿ ಆಗಿ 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 ಎರಡ್ ಮೂರು ವರ್ಷದ ಹಿಂದೆ ನಡೆದಿತ್ತು ನೋಡ್ರಿ, ಮಳಿ ಬಾಳ ಆಗಿತ್ತು. ಆ ಮಳಿ ಆಗಿ ಆಗಿ ಹೋಗಿ ಎಲ್ಲ ಆಗ್ತೈತಿ, ಗುಂಡಿ ಕೂಡ್ತೈತಿ. ಗುಂಡಿಯಿಂದ ಕಟ್ಟಿಗೆರ ಹೋಗ್ತೈತಿ, ಕಟ್ಟಿಯಿಂದ ಹೊಳಿಗೆ, ಹಿಂಗ ಹೋಗಿ ಅದು ಎಲ್ಲ ಕೂಡಿ ಎಲ್ಲಿ ಹೋಗಿ ಮುಟ್ತೈತಿ ಅಂದ್ರ ಸಮುದ್ರಕ್ಕೆ ಹೋಗಿನ ಮುಟ್ತದ. ಹಂಗ ನಾವು ಯಾವುದೇ ದೇವರನ್ನ ನಾಮಸ್ಮರಣೆ ಮಾಡಿದ್ರು ಸಹಿತ ಅದು ಎಲ್ಲಿ ಹೋಗಿರ್ತಿ ಮುಟ್ತೈತಿ ಅಂತಂದ್ರೆ ಒಬ್ಬ ದೇವರಿಗಿನ ಮುಟ್ತದ. ಅದಕ್ಕೆ ಮಹಾತ್ಮರು ಹೇಳ್ತಾರೆ ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾ ಇದ್ದಾರೆ. ಅದೇ ನಾಮಸ್ಮರಣೆಯನ್ನ ಹೇಗೆ ಮಾಡಬೇಕು? ಹಿತತೆ ಕರಾವೆ ದೇವಾಚೆ ಚಿಂತನ ಕರೋನಿಯ ಮನ ಏಕವಾವಿ. ಯಾವ ನಿಳೋಬ ಮಹಾರಾಜರು ಪೂಜಾ ಮಾಡುವಾಗ ಮಾಡುವಂತ ಒಂದು ಸಂದರ್ಭ, ಕೇವಲ ಅವರು ಕುಲಕರ್ಣಿ ಪಂಚಾಯಿತಿಯ ಕುಲಕರ್ಣಿ ಕೆಲಸವನ್ನ ಮಾಡ್ಕೊಂತ ಬರ್ತಾ ಇದ್ರು. ಬರ್ತಕ್ಕಂತ ಒಂದು ಟೈಮ್ನೊಳಗ ವಾಲಿಕಾರ ಅವನನ್ನ ಕರೀಲಿಕ್ಕೆ ಬಂದ, ಸಾಹೇಬ್ರ ಕರೆಯಾಕತ್ತಾರ ಬರ್ಬೇಕಂತ ಅಂತೇಳಿ. ಯಾವ ನಿಳೋಬ ಮಹಾರಾಜರ ಹೆಂಡತಿ ಏನ್ ಹೇಳಿದ್ಲು, ನಮ್ಮ ಮನೆಯವರು ಈಗ ಸ್ನಾನವನ್ನ ಮಾಡಿಕೊಂಡು ಪೂಜೆಗೆ ಕುಯ್ತಾ ಇದ್ದಾರ, ಸ್ವಲ್ಪ ತಡೆದು ಬರ್ತಾರ ಅಂತ ಹೇಳ್ರಿ ಸಾಹೇಬ್ಗ ಅಂತ ಹೇಳ್ಕರ್ಸಿ.
ಅವಾಗ ವಾಲಿಕಾರ ಹೋಗಿ ಸಾಹೇಬ್ಗೆ ಹೇಳ್ದ, ನಾನು ಕುಲಕರ್ಣಿಯವ್ರ ಮನೆಗೆ ಹೋಗಿದ್ದೀರಿ, ಮತ್ತವರು ಜಳಕ ಮಾಡಿ ಪೂಜಾ ಮಾಡಕತ್ತಾರಂತ, ಅವ್ರು ಸ್ವಲ್ಪ ತಡೆದು ಬರ್ತಾರಂತ. ಆಯ್ತು ಅಂತ ಅವನು ಸಾಹೇಬ ಅಂದ. ಬರ್ಲಿಲ್ಲ. ಮತ್ತೆ ಎರಡನೇ ಸಲಕ್ಕೆ ಹೋದ ಹೋದ ಇಲ್ಲ, ಈಗ ಪೂಜಾ ಶುರುವಾಗಿದೆ, ಒಂದು ಹತ್ತು ನಿಮಿಷ ಬಿಟ್ಟು ಬರ್ತಾರೋ. ಮತ್ತೆ ಹೋಗಿ ಹೇಳ್ದ ಸಾಹೇಬರು ವಾಲಿಕರ. ಹೋಗಿ ಹೇಳಿದಾಗ ಅವ ಸಾಹೇಬ್ ಏನಂದ, ಹೌದಾ ಇನ್ನೂ ಹತ್ತು ನಿಮಿಷ ಅಂದ, ಬರ್ಲಿ ಬಿಡು ಬರ್ಲಿ. ಮೂರನೇ ಸಲ ಮತ್ ಕಳಿಸಿದ, ಮತ್ತೂ ಬರ್ಲಿಲ್ಲ. ಅವಾಗ ಏನ್ ಮಾಡಿದ್ರು ಅಂತಂದ್ರ, ಒಂದು ಊರು ಅನಿಸ್ಕೊಂಡಿರ್ತದ, ಎಲ್ಲಾರ ಮನಿ ಒಳಗ ನಾವು ದ್ವಾಸಿ ಮಾಡ್ತಿರ್ತೇವಿ. ಆ ದ್ವಾಸಿ ಮಾಡುವಾಗ ಆ ದ್ವಾಸಿಗೆ ಏನಾಗ್ತದೆ ಅಂದ್ರೆ ತೂತ್ ಆಗಾಕ ಬೇಕು. ದ್ವಾಸಿ ಮಾಡಿದ್ರೆ ತೂತ್ ಆಗದ ಅದು. ಎಲ್ಲಾರ ಮನ್ಯಾಗ ದ್ವಾಸಿ ತೂತ ಅಂತಿರ್ತಾರೆ, ನಾನ್ ಅಂದಿಲ್ಲ, ನಮ್ಮ ಮನಿಯೊಳಗ ನಮ್ಮಪ್ಪ ನಮ್ಮವ್ವ ಹಿರಿಯರು ಅಂತಿದ್ರು ಅವಾಗ, ಎಲ್ಲಾರ ಮನಿಯೊಳಗ ದ್ವಾಸಿ ತೂತ್ ಇರೋದ ತಗೋ ಅಂತ. ಹಂಗ ಅಲ್ಲಿ ಯಾವ ನಿಳೋಬ ಮಹಾರಾಜರಿಗೆ ಆಗಲಾರ್ದಂತವ್ರು ಇದ್ರು. ಅವ್ರೇನ್ ಹೇಳಿದ್ರು, ಇಲ್ರಿ ಬರೇ ಪೂಜಾ ಪುನಸ್ಕಾರ ಅಂತ ಬರೀ ಇದನ್ನ ಮಾಡ್ತಾರೆ, ಚಾವಡಿ ಬರೋಂಗಿಲ್ಲ, ಲೆಕ್ಕಪತ್ರ ಬರೆಯಂಗಿಲ್ಲ, ಖಾತೆ ಕೀರ್ತಿ ಬರೆಯೋದಿಲ್ಲ, ಎಲ್ಲ ಖಾತೆ ಕೀರ್ತಿ ಬೇಕಾದ್ರೆ ಚೆಕ್ ಮಾಡ್ರಿ, ಎಲ್ಲ ಸುಳ್ಳು ಅದಾವು. ಯಾಕಂದ್ರ ಅವರು ಬರೇ ಪೂಜಾ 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 ಇದನ್ನ ಮಾಡ್ತಾರಿಪ್ಪ, ಈಗ ಚಾವಡಿ ಬಂದು ಕುದುರಂಗಿಲ್ಲ, ಬರೆಯಂಗಿಲ್ಲ, ಬುಕ್ ತರಂಗಿಲ್ಲ, ಏನಿಲ್ಲ ಇಲ್ಲ. ನೀವು ಲೆಕ್ಕ ಬುಕ್ ಎಲ್ಲ ಪೂರ್ತಿ ಸಲ ಲೆಕ್ಕ ಕರೆಕ್ಟಾಗಿ ನೋಡ್ಕೊಡ್ರಿ, ಅವ್ರು ಬರ್ದಾರ ಇಲ್ಲ ಅಂತೇಳಿ ಅಂದ್ಬಿಟ್ರು. ಅವ ಸಾಹೇಬಿಗೆ ಏನಾಯ್ತು, ಸಂಶಯ ಬಂತು. ಯಾರಿಂದ ಮೂರ್ ಸಲ ನಾ ಅಲ್ಲಿಂದ ಈ ಊರಿಗೆ ಬಂದೇನಿ. ಸಾಹೇಬರು ಮೇಲಧಿಕಾರಿಗಳು ಒಂದ ಹಳ್ಳಿ ಒಳಗೆ ಇರಂಗಿಲ್ಲ, ತಾಲೂಕ ಅಂತ ಇರ್ತದ, ಜಿಲ್ಲಾ ಅಂತ ಇರ್ತದ, ಅಲ್ಲಿ ದೊಡ್ಡ ಆಫೀಸ್ನಾಗ ಇರ್ತಾರ. ಆ ಟೈಮ್ನೊಳಗೆ ಅವ್ರು ಏನ್ ಮಾಡಿದ್ರು, ನಾ ಅಲ್ಲಿಂದ ಇಲ್ಲಿ ಮಠ ಬಂದೇನಿ, ಮತ್ ನಾ ಮೂರ್ ಸಲ ನಾನು ಕರ್ಯಾಕ ಕಳ್ಸಿದ್ರೆ ಬಂದಿಲ್ಲ ಅಂತಂದಾಗ ಮತ್ ಇವ್ರು ಒಂದಿಷ್ಟು ಮಂದಿ ಹೇಳಾಕತ್ತಿದ್ರಲ್ಲ, ಕಿವಿ ಕಡಿಯಾಕತ್ತಿದ್ರು, ಇಲ್ರಿ ಅವ್ರು ಹಿಂಗ್ ಮಾಡ್ತಾರ ಹಂಗ್ ಮಾಡ್ತಾರ ಅಂತ ಸ್ವತಃ ಸಾಹೇಬ್ರ ಹೋದ್ರು. ಹೋದ್ರು, ಏ ನಿಳೋಬ ಏನ್ ಮಾಡಾಕತ್ತೀಯೋ ಅಂದ್ರು. ಸಾಹೇಬ್ರ ನಮಸ್ಕಾರ ಅನ್ಕೊಂತ ಬಂದ್ರು. ಇಲ್ಲ ಪೂಜಾ ಮಾಡಾಕತ್ತಿದ್ದೀರಿ, ನೀನು ಪೂಜೆನೆ ಮಾಡ್ಕೊಂತ ಹೋಗೋದಾದ್ರೆ ಇದನ್ನ ಕುಲಕರ್ಣಿ ಕೆಲಸ ಯಾಕೆ ಮಾಡ್ತಿ, ಬಿಟ್ಟು ಬಿಡು ಅಂತ ಅಂದ್ಬಿಟ್ರು. ಬಡ ಬಡ ನಿಳೋಬ ಮಹಾರಾಜರು ಬಂದ್ರು, ಚಾವಡಿ ಕುಂತ್ರು, ನಿನ್ನ ಲೆಕ್ಕ ಬುಕ್ಕು ಎಲ್ಲ ಕರೆಕ್ಟಾಗಿ ಇದ್ದಿದ್ದು ಐತಿಲ್ಲ ತೋರ್ಸಿಲ್ಲ ಅಂದ್ರು. ತಕ್ಷಣ ಅಧಿಕಾರಿಗಳು ಎಲ್ಲ ಬುಕ್ಕನ್ನ ಚೆಕ್ ಮಾಡಿದ್ರು. ಒಂದು ನಯ್ಯ ಪೈಸಾ ಲೆಕ್ಕ ಯಾವುದೇ ರೀತಿಯಿಂದ ಕಡಿಮೆ ಇಲ್ದಂಗೆಲ್ಲ ಲೆಕ್ಕಕ್ಕೆ ಲೆಕ್ಕ ಕರೆಕ್ಟ್ ಆಗಿತ್ತು. ಆ ಟೈಪ್ ಯಾರು ಬರ್ದಿದ್ರು? ನಿಳೋಬ ಮಹಾರಾಜರ ದೇವರಾದಂಥ ಸ್ವತಃ ಪಾಂಡುರಂಗ ಆ ಟೈಪ್ ಲೆಕ್ಕ ಇಟ್ಟಿದ್ದ ಅದನ್ನು. ಇವ ನನ್ನ ಸೇವೆಯನ್ನ ಮಾಡ್ತಾ ಇದ್ದಾನ, ನನ್ನ ಚಿಂತನೆಯನ್ನ ಮಾಡ್ತಾ ಇದ್ದಾನ, ನನ್ನ ಜ್ಞಾನವನ್ನ ಮಾಡ್ತಾ ಇದ್ದಾನ, ನನ್ನ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದಾನ, ಇವನಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಬಾರದು ಅಂತ ಹೇಳಿ ಸ್ವತಃ ಪಾಂಡುರಂಗ ಆ ಲೆಕ್ಕವನ್ನ ಮಾಡಿದ್ದ. ಅದಕ್ಕೆ ಮಹಾತ್ಮರು ಜ್ಞಾನೇಶ್ವರ ಮೌಲಿಯವರು ಒಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ಶ್ಲೋಕದಲ್ಲಿ ಸಹಿತ ಹೇಳ್ತಾ ಇದ್ದಾರ, ಸತತಂ ಕೀರ್ತಿಯಂತೋ ಮ್ಯಾಂ ಏತಂ ತಚ್ಚ ದೃಢವ್ರತ ನಮಸಂ ತಚ್ಚ ಮ್ಯಾಂ ಭಕ್ತ ನಿತ್ಯಾಯುಕ್ತ ಉಪಾಸತೆ. ಮತ್ತೆ ಅಷ್ಟೇ ಅಲ್ಲ, ಯಾರು ಭಗವಂತನ ವ- ಮೇಲೆ ಅನ್ಯನ್ಯ ಚಿಂತೆಯಿಂದ ಇರುವುದರಿಂದ ಇಪ್ಪತ್ತೆರಡನೇ ಶ್ಲೋಕ, ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ಶ್ಲೋಕದಲ್ಲಿ ಸಹಿತ ಹೇಳ್ತಾ ಇದ್ದಾರ, ಅನನ್ಯ ಚಿಂತೆಯಂತೂ ಮ್ಯಾಂ ಏತಂ ತಚ್ಚ ದೃಢವ್ರತ ನಮಸಂ ತಚ್ಚ ಮ್ಯಾಂ ಭಕ್ತ ನಿತ್ಯಾಯುಕ್ತ ಉಪಾಸತೆ. ಯಾರು ಸತತವಾಗಿ ಮನಿ ಒಳಗನ ಇರಲಿ, ಮನಿ ಹೊರಗನ ಇರಲಿ, ನಾವು ಯಾವುದೇ ಕೆಲಸ ಕಾರ್ಯಗಳೊಳಗ ಇದ್ರೂ ಸಹಿತ ನಮ್ಮ ಮನಸ್ಸು ಅನ್ನತಕ್ಕಂಥದ್ದೇನೈತಿ ಇಲ್ಲಿ ಹೇಳ್ತಾ ಇದ್ದಾರ. ನಾನು ತೆಗೆದುಕೊಂಡಂತ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಒಂಬತ್ತನೇ ಅಧ್ಯಾಯ ಮೂವತ್ನಾಲ್ಕನೇ ಶ್ಲೋಕದಲ್ಲಿ, ಮನ್ಮನಾಭವ ಮದ್ಭಕ್ತ್ಯೋ, ಮನಸ್ಸ ಮನಸ್ಸಿನಿಂದ ನಿಮ್ಮ ಕೆಲಸ ಯಾವುದೇ ಇರಲಿ, ಆದ್ರೆ ನಿಮ್ಮ ಚಿತ್ತ ಒಳ್ಳೆಯ ರೀತಿಯಿಂದ ಇರಬೇಕು. ಕೊಡ್ತಕ್ಕಂಥ ವ್ಯಾಪಾರ ಆಗಲಿ, ಮಾಡ್ತಕ್ಕಂಥ ಕೆಲಸ ಆಗಲಿ, ಅದು ಒಳ್ಳೆಯದೇ ಇರಬೇಕು. ಮನಸ್ಸಿನೊಳಗ ಏಕಂತ್ರ ಇರಬೇಕು. ಮನಸ್ಸ ಮನಸ್ಸಿನಿಂದ ನೀನು ಮಾಡಿದಂಥ ಕೆಲಸ ಫುಲ್ ನೂರಕ್ಕೂ ನೂರು ಸಕ್ಸಸ್ ಆಗ್ತೈತಿ ಅಂತ ಹೇಳ್ತಾ ಇದ್ದ. ಟೈಮ್ ಆರು ಗಂಟೆ ಆಯ್ತು ಈಗ. ಹೇಳ್ತಕ್ಕಂಥ ವಿಷಯಗಳು.